ಟಿಕೆಟ್ ಲೆಕ್ಕಾಚಾರ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಂಕರ್ ಶೆಟ್ಟರ್, ಒಂದಷ್ಟು ಲಿಸ್ಟ್ಗಳನ್ನ ನಾವು ನೋಡ್ತಾ ಇದ್ವಿ. ಈಗ ತುಮಕೂರು, ಚಾಮರಾಜನಗರ, ದಾವಣಗೆರೆ, ಚಿಕ್ಕಬಳ್ಳಾಪುರ, ಉತ್ತರ ಕನ್ನಡದಲ್ಲಿ ಫೈಟ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಇದರ ಜೊತೆಗೆ ಬೆಳಗಾವಿಯೂ ಒಂದು ದೊಡ್ಡ ಫೈಟ್ ಕೊಡುವಂತಹ ಕ್ಷೇತ್ರಗಳು. ಇಲ್ಲೇ ಒಂದು ಆರೇಳು ಕ್ಷೇತ್ರಗಳಲ್ಲಿ ಒಂದು ಟಫ್ ಫೈಟ್ ಸಿಗುತ್ತೆ bjp ಗೆ ಅಂತ ಅನ್ನಿಸ್ತಿದೆ ಸರ್.
ನೋಡಿ ಮೇಡಮ್,
ಯಾವ್ದಂದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪಿಸಿ ಹೊಸಬರಿಗೆ, ಅಂದ್ರೆ ಹೊಸ ಮುಖಗಳಿಗೆ ಕೊಟ್ಟಿರೋದ್ರಲ್ಲೇನೆ.
ಹೊಸಮಕೋಟೆಯಲ್ಲಿ ಬೆಳಗಾವಿ ನೀವು ಹೇಳಿದೆ ಫೈಟ್ ಆಗಿ, ಉತ್ತರ ಕನ್ನಡ ಅಷ್ಟು ಫೈಟ್ ಆಗಲಿಕ್ಕಿಲ್ಲ. ಆ್ಯಕ್ಚುಲಿ ಅದು ಕರಾವಳಿ ಭಾಗ, ಮತ್ತು ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವರು ಉತ್ತರ ಕರ್ನಾಟಕದವರು ಏನಲ್ಲ, ಅವರು ಬೆಳಗಾವಿಯಿಂದ ಬಂದವರು, ಸ್ವಲ್ಪ ಅಷ್ಟೊಂದು ಫೈಟ್ ಆಗಲಿಕ್ಕಿಲ್ಲ.
ಅಂಜಲಿ.
ಟಿಕೆಟ್ ತಪ್ಪಲ್ಲಿ ನಿಮಗೆ ತುಮಕೂರು ಫೈಟ್ ಆಗ್ಬೋದು, ನಲ್ಲೆಕಲ್ ತಿಕ್ಬೂರು ಫೈಟ್ ಆಗ್ಬೋದು, ಚಿಕ್ಕಬಳ್ಳಾಪುರ ಫೈಟ್ ಆಗ್ಬೋದು.
ಹ್ಮ್ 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 ಚಿಕ್ಕಬಳ್ಳಾಪುರ.
ಈ ಕೆಲವು ಕ್ಷೇತ್ರಗಳಂತೂ ಫೈಟ್ ಆಗುವ ಲಕ್ಷಣಗಳು ಕಾಣ್ತವೆ.
ಹ್ಮ್
ಈ ಕ ನಾ ಇದುಂಟಲ್ಲ ಹಾಗೆ. ಮತ್ತೇನು ಗೊತ್ತಾ, ಈಗ ನಮಗೂ ಮೋಸ್ಟ್ ಆಫ್ the fights ಇಲ್ಲೆಲ್ಲ ಕೆಲವು ಕರಡಿ ಸಂಗಣ್ಣಂದು ಅಲ್ಲಿ ಫೈಟ್ ಆಗ್ಬೋದು, ಕರಡಿ ಸಂಗಂದು ಬಳ್ಳಾರಿಯಲ್ಲಿ ಫೈಟಿನ ಲಕ್ಷಣಗಳಿದ್ದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಏನು ನೋಡಿ, ಈಗ ಬಿ ಜೆ ಪಿಯವರು ಒಂದೇ ಒಂದು ಅಂದರೆ ಇಲೆಕ್ಷನ್ ಟೈಮಲ್ಲಿ ತುಂಬ ಅಲರ್ಟ್ ಆಗ್ತಾರೆ ಅವರು.
ಹ್ಮ್
ಆ್ಯಕ್ಚುಲಿ ಇವರು ನಮ್ಮ ಜನಾರ್ದನ್ ರೆಡ್ಡಿಯವರು ಎಷ್ಟೋ ವರ್ಷದಿಂದ ಬಿ ಈಗ ಬಿ ಜೆ ಪಿಗೆ ಸೇರ್ಲಿಕ್ಕೆ ಪ್ರಯತ್ನ ಮಾಡಿ, ಆದರೆ ಬಿ ಜೆ ಪಿ ತಗೊಳ್ಳಿಲ್ಲ. ಯಾಕಂದರೆ ಇವರು ಮೂರು ವರ್ಷ ಜೈಲಲ್ಲಿದ್ದರು, ಮೈನಿಂಗಲ್ಲಿ ತುಂಬ ಅಲಿಗೇಷನ್.
ಹ್ಮ್
ಎಲ್ಲಿ ತನಕ ಗೊತ್ತಾ, is on bile. ನಾವು ಬೈಲಲ್ಲಿದ್ದ moreover Supreme Court is put a condition to him that ಬಳ್ಳಾರಿಗೆ ಅವರು ಎಂಟ್ರಿ ಇಲ್ಲ, ಬಳ್ಳಾರಿ ಎಂಟ್ರಿ ಇಂಥ ಕಂಡೀಷನ್ ನಾಲ್ಕು ಬಿ ಜೆ ಪಿ ಗೊತ್ತಾ, ನಾಲ್ಕು ಓಟು ತಗೊಂಡು ಬರೋವನಿದ್ರೆ ಅವನನ್ನು ಆಕ ಆಕರ್ಷಿಸಿ ಅವನನ್ನು ತೊಗೊಂಡು ಬರ್ತಾರೆ.
ಹ್ಮ್ ಹ್ಮ್ ಎಂಟ್ರಿ ಇಲ್ಲ.
ಆ್ಯಕ್ಚುಲಿ ಅವರು ಮುಖ್ಯ, ಯಾರೇ ಆಗಲಿ ಅದು ನಾಲ್ಕು ಓಟು ತಗೊಂಡು ಬರೋ ಅವ್ರ ಹತ್ರ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಮೊದಲು ಹೇಳ್ತಿರ್ತಲ್ಲ, ಮೊದಲನೇ ಇದ್ರಲ್ಲಾದರೆ ಅವ್ರು ತಗೊಳ್ಳಿಕ್ಕೆ ಅದೇ ಸ್ಟ್ಯಾಂಡ್ ಇರ್ತಿತ್ತು, ಇಲ್ಲಪ್ಪ ಆತನ ಮೇಲೆ ಎಲಿಗೇಷನ್ ಉಂಟು, ಕೇಸ್ ಕ್ಲಿಯರ್ ಮಾಡ್ಕೊಂಡು ಬರಲಿ ಅಂತೆಲ್ಲ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಈಗಲ್ಲ, ಮೊನ್ನೆ ಇಲೆಕ್ಷನ್ ಪರಿಣಾಮ ಬಿತ್ತು. ಆ ಬಿ ಜನಾರ್ದನ್ ರೆಡ್ಡಿ ಅವರು ರಿವೋಲ್ಟ್ ಆದಮೇಲೆ ಬಳ್ಳಾರಿಯಲ್ಲಿ ಹಿನಾ ಎಲೆಕ್ಷನ್ ಒಂದು ಸೀಟಿಯನ್ನು ಗೆದ್ದರು ಖಾಲಿ, ಮತ್ತೆಲ್ಲ ಸೀಟುಗಳನ್ನು ಒಂದು ಸೀಟ್ ಜೆ ಡಿ ಎಸ್ ಮತ್ತು ಏಳೆಂಟು ಸೀಟುಗಳನ್ನು ಅವ್ರು ಗೆದ್ದರು.
ಹ್ಮ್
ಮೋರೆವರ್ ಅವರ ಅವರ ಪ್ರಭಾವ ಖಾಲಿ ಬಳ್ಳಾರಿ ಅಲ್ಲ, ಹತ್ತಿರ ಕೊಪ್ಪಳ ಕಾನ್ಸ್ಟಿಟ್ಯೂನ್ಸಿ, ರಾಯಚೂರು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಉಂಟು. ಸೊ ಇದು ಮೂರು ಕೂಡ ರಿಸ್ಕಿ ಕಾನ್ಸ್ಟಿಟ್ಯೂನ್ಸಿ ಅವರು, ರಾಯಚೂರು, ಕೊಪ್ಪಳ ಮತ್ತು ಇದು ಕೂಡ. ಸೊ ಸ್ವಲ್ಪ ಸಪೋಸ್ ನಾಳ್ದು ಎಲೆಕ್ಷನ್ ಬರ್ಬೋದು ಹದಿನೈದು ಸಾವಿರ ಓಟಲ್ಲಿ ಸೋಲ್ತಾರೆ ಅಂತೇಳಿ, ಆ ಹದಿನೈದು ಸಾವಿರ ಓಟು ಇವರು ತಗೊಂಡು ಬರೋ ತಾಕತ್ತು ಜನಾರ್ದನ್ ರೆಡ್ಡಿ ಅವರು.
ಹ್ಮ್ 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 ಹ್ಮ್
ಸೊ ಯಾರು ಓಟು ತಗೊಳ್ಳುವ ಶಕ್ತಿ ಉಂಟಾ ಅವರನ್ನು ಖಂಡಿತ ಇವರು ಇದ್ದಾರೆ. ನಮ್ಮ ಗಡ್ಕರಿ ಅವರು ಅರ್ಜೆಂಟಾಗಿ ನಾನು ಇಂಟರ್ವ್ಯೂ ನೋಡಿದ್ದೆ ನೀವು ಮೀಡಿಯರ್, ಆಗ ನಮಗೆ ಯಾರೇ ಆಗಲಿ ಒಂದು ಪಕ್ಷಕ್ಕೆ ನಾಲ್ಕು ಓಟ್ ತಗೊಂಡು ಬರುವವನಿದ್ರೆ ಅವ್ರು ನಾವು ತಗೊಳ್ತೇವೆ ಪಕ್ಷಕ್ಕೆ ಅಂತ ಹೇಳ್ತಾ ಇದ್ರು.
ಇಲ್ಲ, ಹೆಂಗೆ ಹೆಂಗೆ ಸಂಕೀರ್ತಿದು ಈ ಬಾರಿಯ ಎಲೆಕ್ಷನ್ನಲ್ಲಿ ಶತಾಯಗತಾಯ ಓಟ್ ತರೋದು, ಸೀಟ್ ತರೋದು ಒಂದೇ ಮಾನದಂಡ ಅಂತ ಪಾರ್ಟಿ ವಿತ್ ಡಿಫರೆನ್ಸ್ ಅನ್ನೋ ಪಕ್ಷಕ್ಕೆ?
ಪಕ್ಷ ಇಂಪಾರ್ಟೆಂಟ್ ಅಂತ ಆ ರೀತಿ ಆ ಪಾಲಿಸಿ.
ನೋಡಿ, ಒಂದು ಭಾರತೀಯ ಜನತಾ ಪಾರ್ಟಿದಲ್ಲಿ ಗೆಲ್ಲುವ ಅಭ್ಯರ್ಥಿಗೆ ಎಲ್ಲ ಪಕ್ಷದಲ್ಲಿ ಹೇಗೆ ಮಣೆ ಹಾಕ್ತಾರೆ, ನಮ್ಮಲ್ಲೂ ಅದೇ ರೀತಿಯ <clears throat> ಒಂದು ಮಾನದಂಡ ಇರುತ್ತೆ. ಬಟ್ ಅದೇ ಒಂದೇ ಅಲ್ಲ, ಅದೊಂದೇ ಗೆಲ್ಲೋದೊಂದೇ ಮಾನದಂಡ ಅಲ್ಲ. ಸಮಾಜದ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾರೆ, ಯಾವ ರೀತಿ ಲೋಕಲಲ್ಲಿ ಹೇಗೆ ಅವರು ಗುರುತಿಸ್ಕೊಂಡಿದ್ದಾರೆ, ಯಾವ ರೀತಿ ಕೆಲಸಗಳನ್ನ ಮಾಡಿದ್ದಾರೆ, ಅವರು ಯಾವ ಒಂದು ವಲಯದಿಂದ ಬಂದವರು ಅಂತ ಕೊಡುತ್ತೆ ನೋಡಿ. ಕೆಲವೊಂದು ಕಡೆ ಎಕ್ಸೆಪ್ಷನ್ಸ್ ಇರುತ್ತೆ. ಹೌದು, ಜನಾರ್ದನ್ ರೆಡ್ಡಿ ಅವರು ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿದ್ದವರು, ಈಗ ಮತ್ತೆ ನಮ್ಮ ಪಾರ್ಟಿಗೆ ಅವರ ಪಕ್ಷವನ್ನು ವಿಲೀನ ಮಾಡ್ತಿದ್ದಾರೆ. ಖಂಡಿತ ಅವರ ಬರುವಿಕೆಯಿಂದ ನಮಗೆ ಲಾಭ ಆಗೋದಂತೂ ಖಂಡಿತ. ಕೆಲವೊಂದು ಕೇಸಲ್ಲಿ ಅಕ್ವಿಟೇ ಆಗಿದ್ದಾರೆ ಅಂತ ಒಂದು ಲಾಸ್ಟ್ ಯಾವುದೋ ಒಂದು ಭಾಷಣದಲ್ಲಿ ಅವರು ಹೇಳ್ತಿರೋದು ನಾನು ಕೇಳಿದ್ದೀನಿ.
ಅದೇ ರೀತಿ ಜಗದೀಶ್ ಶೆಟ್ಟರ್ ಅವರು ಅವರು ಕೆಲವೊಂದು ಭಿನ್ನಾಭಿಪ್ರಾಯಗಳನ್ನ ತೊರೆದು ಕಾಂಗ್ರೆಸ್ಗೆ ಹೋಗಿದ್ದಂಥವ್ರು, ಈಗ ಅವರು ಅಷ್ಟೇ ಮರಳಿ ಗರ್ವಾಪಸಿಯನ್ನ ಮಾಡಿದ್ದಾರೆ.
ಅಲ್ಲ, ಈಗ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ತಪ್ಸಿದ್ ಯಾಕೆ, ಈಗ ಟಿಕೆಟ್ ಕೊಡ್ತಿರೋದ್ ಯಾಕೆ?
ನೋಡಿ, ಅಲ್ಲ ಅವ್ರಿಗೆ ಅವ್ರಿಗೆ ಒಂದಷ್ಟು ಮನಸ್ತಾಪಗಳಾಗಿದ್ದಿದ್ದು ನಿಜ, ಅದನ್ನ ಅವರು ಅವರೇ ತೋಡ್ಕೊಂಡು ವಾಪಸ್ ಬಂದಿದ್ದಾರೆ. ಅದು ಬಿಟ್ಟು ಸುಮಾರಷ್ಟು ಸಂಸದರು ಸ್ವಯಂ ಘೋಷಿತ ನಿವೃತ್ತಿಯನ್ನು ತಾವು ಮಾಡಿದ್ದಾರೆ. ಈಗ ನೀವು ಬೆಳಗಾಮಲ್ಲಿ ನೋಡಿದ್ವಿ, ಬೆಳಗಾಮಲ್ಲಿ ಫೈಟ್ ಆಗುತ್ತೆ ಅಂತ. ನಾವು ಕಳೆದ ಬಾರಿ ಸುರೇಶ್ ಅಂಗಡಿ ಅವ್ರು ನಿಂತಾಗ ಗೆದ್ದಿದ್ದು ಮೂರು ಲಕ್ಷ ಮೂವತ್ತೈದು ಸಾವಿರದ ಅಂತ. ಬೈ ಎಲೆಕ್ಷನ್ ಅಲ್ಲಿ ನಮಗೆ ಸ್ವಲ್ಪ ಫೈಟ್ ಆಯಿತು, ಅದು ಒಪ್ಕೋತೀವಿ. ಬಟ್ ಆದರೆ ಭಾರತೀಯ ಜನತಾ ಪಾರ್ಟಿಯ ಭಾರತೀಯ ಆ ಭಾರತೀಯ ಭಾರತೀಯ ಜನತಾ ಪಾರ್ಟಿಯ
ಸ್ವಲ್ಪ ಅಲ್ಲ ಸರ್, ಸ್ವಲ್ಪ ಅಲ್ಲ, ತುಂಬಾ ತುಂಬಾ ನೆಕ್ ಟು ನೆಕ್ ಫೈಟ್ ಇತ್ತು.
Four thousand difference, four
ಹಾ,
ಅಭ್ಯರ್ಥಿ ಖಂಡಿತ ನಾವು ಈ ಬಾರಿ
thousand.
ತ್ರೀ ಅಂಡ್ ಹಾಫ್ ತೌಸಂಡ್
ತುಂಬಾ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತೀವಿ. ದಾವಣಗೆರೆಯಲ್ಲೂ ಅಷ್ಟೇ ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಮತಗಳ ಅಂತರದಿಂದ ನಾವು ಗೆದ್ದಿ ಹಾ ಸುಮಾರು ಒಂದು ಲಕ್ಷಕ್ಕಿಂತ ಜಾಸ್ತಿ ಅಂತರದಿಂದ ನಾವು ಗೆದ್ದಿದ್ದೀವಿ.
ದಾವಣಗೆರೆಯಲ್ಲಿ.
ಅದಲ್ಲದೆ ಆಮೇಲೆ ಕ ಉತ್ತರ ಕನ್ನಡ ತಾವು ಹೇಳ್ತಾ ಇದ್ರಿ, ಉತ್ತರ ಕನ್ನಡದಲ್ಲಿ ನಾಲ್ಕು ಲಕ್ಷ ಮತ ನಮ್ಮ ಅಂತರ ಇರೋದು, ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿಗಿದ್ದರು. ಅವರು ಅವರ ಟ್ವೀಟ್, ಅವರ ಫೇಸ್ಬುಕ್ ಒಂದು ಪೋಸ್ಟ್ ಅಂತ ತಾವು ನೋಡ್ಬೋದು. ಮೂವತ್ತು ವರ್ಷ ತಾಯಿ ಭಾರತೀಯ ಸೇವೆ ಮಾಡುವಂಥ ಒಂದು ಅವಕಾಶ ಭಾರತೀಯ ಜನತಾ ಪಾರ್ಟಿ ನಮ್ಗೆ ಕೊಟ್ಟಿದೆ, ತೃಪ್ತಿಯಾಗಿದ್ದೀನಿ ಅಂತಲೇ ಹೇಳಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೆ ಸೇರಿ ಕೆಲಸ ಮಾಡ್ತಾರೆ. ವಿಶ್ವೇಶ್ವರ ಹೆಗಡೆ ಅವರು ಕಾಗೇರಿ ಕೂಡ ಸ್ಪೀಕರ್ ಆಗಿದ್ದಂಥವ್ರು, ಖಂಡಿತ ಮಾಡ್ತಾರೆ, ಖಂಡಿತ.
ಹೌದಾ? ಅನಂತಕುಮಾರ್ ಹೆಗಡೆ ಅವರು ಜೊತೆಗೆ ಸೇರಿ ಕೆಲಸ ಮಾಡ್ತಾರಾ ಉತ್ತರ ಕನ್ನಡದಲ್ಲಿ?
ನೀವು ಅವರ ಫೇಸ್ಬುಕ್ ಪೋಸ್ಟನ್ನು ಹಾಕಿದ್ದಾರೆ, ಅವ್ರು ನಮ್ಮ ಜೊತೆಗಿದ್ದಾರೆ, ಯಾವತ್ತೂ ಇರ್ತಾರೆ. ಅವ್ರು ಯಾವ ತಾಯಿ ಭಾರತೀಯ ಸೇವೆ ಅಂದರೆ ಭಾರತೀಯ ಜನತಾ ಪಾರ್ಟಿ ಸೇವೆ ಮಾಡ್ದಂಗೆ ಪ ಪಕ್ಷ ತಾಯಿಗಿದ್ದಂತೆ ಕೂಡ ಅಂತ ಅವರು ಹೇಳಿದ್ದಾರೆ. ಸೊ ಈ ರೀತಿ ಇದ್ದಾಗ ನಾವು ಒಂದು ಕಲೆಕ್ಟಿವ್ ಒಪಿನಿಯನ್ ಹೋಗ್ತೀವಿ. ಆಂತರಿಕ ಪ್ರಜಾಪ್ರಭುತ್ವ ನಮ್ಮಲ್ಲೂ ಇದೆ. ಟಿಕೆಟ್ ಯಾರು ಕೊಡಬೇಕು, ಅಭ್ಯರ್ಥಿ ಯಾರು ಕೊಡಬೇಕು ಅಂತ ಕಾರ್ಯಕರ್ತರು ನಿಶ್ಚಯ ಮಾಡಿದ್ರೆ ಒಂದು ಅಭಿಪ್ರಾಯ ಸಂಗ್ರಹ ಮಾಡಿ ಟಿಕೆಟ್ ಘೋಷಣೆ ಮಾಡುವಂಥದ್ದು. ಸಮಾಜದ ಮೇಲೆ ಹೇಗೆ ಪ್ರಭಾವ ಬೀರ್ತಾರೆ ಅನ್ನೋದು ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಗಣನೆ ತಗೊಂಡೆ ಟಿಕೆಟ್ಗಳನ್ನ ಘೋಷಣೆ ಮಾಡುವಂಥದ್ದು.
ರೈಟ್ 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 ನಟರಾಜ್ ಗೌಡ್ರು ನಮ್ಮ ಜೊತೆ ಇದ್ದಾರೆ. ನಟರಾಜ್ ಗೌಡ್ರೆ, ವಲಯವಾರು ಬಂದ್ಬಿಡೋಣ. ಅಂದ್ರೆ ಮುಂಬೈ karnataka, ಕಲ್ಯಾಣ karnataka, ಮಧ್ಯ karnataka, ಕರಾವಳಿ ಮತ್ತು ಮೈಸೂರು ಭಾಗಕ್ಕೆ ಬರೋಣ. ಫಸ್ಟಿಗೆ ಮೈಸೂರು ಭಾಗದಲ್ಲಿ ಯಾವ ರೀತಿ ಇಫೆಕ್ಟ್ ಆಗುತ್ತೆ ಸರ್? ಅಂದ್ರೆ ಈ ಬಾರಿ ಕಾಂಗ್ರೆಸ್ ಎಷ್ಟು ಗುರಿ ಇಟ್ಕೊಂಡಿದೆ ಹಳೆ ಮೈಸೂರು ಭಾಗದಲ್ಲಿ?
ಸಿ ಈಗ ನಾವು ಈಗ ಹಳೆ ಮೈಸೂರು ಭಾಗದಲ್ಲಿ ಈಗ ಆ, ನಾವು ಹನ್ನೊಂದು ಜಿಲ್ಲೆಗಳಲ್ಲಿ, ಹಳೆ ಮೈಸೂರು ಭಾಗದ ಹನ್ನೊಂದು ಜಿಲ್ಲೆಗಳಲ್ಲಿ bjp ನನ್ನ ಪ್ರಕಾರ ಒಂದು ಸೀಟನ್ನು ಪಡೆಯೋದು ಬಹಳ ಕಷ್ಟ ಇದೆ ಅವ್ರಿಗೆ. ಯಾಕಂದ್ರೆ ಅವರು ಜೆ ಡಿ ಎಸ್ ಜೊತೆಗೆ ಮೈತ್ರಿ ಹೋದದ್ದೇ ಅವ್ರಿಗೆ ಮುಳುವಾಗಿದೆ.
ಓಕೆ,
ಒಂದು bjp ಯನ್ನ ಜೆ ಡಿ ಎಸ್ ಕಾರ್ಯಕರ್ತರು ಒಪ್ತಾ ಇಲ್ಲ, ಜೆ ಡಿ ಎಸ್ ಕಾರ್ಯಕರ್ತರು bjp ಕಾರ್ಯಕರ್ತರು ಒಪ್ತಾ ಇಲ್ಲ. ಇಬ್ರು ಈ ಮೇಲ್ ನಾಯಕರುಗಳು
ಅಲ್ಲ, ಈಗ ಮತದಾರ ನೋಡೋದಾದ್ರೆ ಜೆ ಡಿ ಎಸ್ ಯಾರ ಜೊತೆಗಿದೆ ಅನ್ನೋದನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮಗೆ ಉಲ್ಟಾ ಹೊಡೆದಿತ್ತು. ವಿಧಾನಸಭಾ ಎಲೆಕ್ಷನ್ ನಲ್ಲಿ ಮೈತ್ರಿ ಪೂರ್ತಿ ಲಾಭ ಆಗಿದ್ದು bjp ಗೆ.
ಹತ್ತೊಂಬತ್ತು
ಆದ್ರೆ ಅದೇ ಲೋಕಸಭೆಯಲ್ಲಿ ರಿಪೀಟ್ ಆಗ್ಬೇಕು ಅಂತಿಲ್ಲ, ಮೈತ್ರಿ ಮಾಡ್ಕೊಂಡವರಿಗೆ ನಷ್ಟ ಆಗತ್ತೆ ಅಥವಾ ಮೈತ್ರಿ ಮಾಡ್ಕೊಳ್ಳದೆ ಇರೋರಿಗೆ ಲಾಭ ಆಗತ್ತೆ ಅಂತ.
ಹೌದು, ಇಲ್ಲ. ಈಗ ಒಂದು B J P number one B J P ಮೊದಲೇ ದುರ್ಬಲ ಆಗಿದೆ. bjp ದುರ್ಬಲ ಹೆಂಗಾಗಿದೆ ಅಂದ್ರೆ, ಈ ನಾಗಪುರದ bjp karnataka bjp ಸಂಘರ್ಷದಲ್ಲಿ ಈಗ ಯಡಿಯೂರಪ್ಪನವ್ರಿಗೆ ಯಾರ್ಯಾರು ಅನ್ಯಾಯ ಮಾಡಿದ್ರು, ಅವ್ರಿಗೆ ಕಣ್ಣೀರ್ ಹಾಕ್ಸಿದ್ರು. ಯಡಿಯೂರಪ್ಪನವ್ರು ಈಗ ಸೇಡ್ ತೀರ್ಸ್ಕೊಂತ ಇದ್ದಾರೆ. ಅವರೆಲ್ಲರೂ ಟಿಕೆಟ್ ಕಟ್ ಮಾಡಿ ಎಲ್ಲರನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ. ಈಗ ಆ ಮೈಸೂರಿನ ಅಭ್ಯರ್ಥಿ ಜನ ಅಕ್ಸೆಪ್ಟೆನ್ಸ್ ಇಲ್ಲ, ಇವನ್ bjp ಕಾರ್ಯಕರ್ತರಿಗೆ ಅಕ್ಸೆಪ್ಟೆನ್ಸ್ ಇಲ್ಲ ಅವರು ಮೈಸೂರಿನ ಅಭ್ಯರ್ಥಿ. ಸೊ ಜನ ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನೋದು ಅದು ಕನಸಿನ ಮಾತು. ನಮ್ಮ ಬೇರೆ ನಮ್ಮ ಕಾರ್ಯಕರ್ತ ಲಕ್ಷ್ಮಣನವರು ಒಳ್ಳೆಯ ವಕ್ತಾರರು, ಸಂಘಟನೆಯಲ್ಲಿ ಮುಂಚೆಯಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿರೋದು ಜೆ ಡಿ ಎಸ್ ಕಾರ್ಯಕರ್ತರಿಗೂ ಬಹಳ ಖುಷಿ ಇದೆ. ಲಕ್ಷ್ಮಣ್ ನೀವು ಈ ಸಲ ಗೆಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಅದು ಒಂದು ಆಂಗಲ್. ಸಿ ನಾವು ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಏನಾದ್ರು ಗೆಲ್ತಾರೆ ಅನ್ಕೊಂಡಿದ್ರೆ ಏನು bjp ಅಥವಾ ಜೆ ಡಿ ಎಸ್ ಮೈತ್ರಿ? ಖಂಡಿತವಾಗಿ ಇಲ್ಲ. ಮಂಡ್ಯ ನಮ್ಮ ವೆಂಕಟರಾಮೇಗೌಡ ಅವರು ಸ್ಟಾರ್ ಚಂದ್ರು ಅವರು ಆ ಬೂತ್ ಮಟ್ಟದಲ್ಲಿ ಆಲ್ರೆಡಿ ಮೂರು ತಿಂಗಳಿಂದಾನೆ ಜೆಡಿಎಸ್ ನ ಸಂಪೂರ್ಣ ಪದಾಧಿಕಾರಿಗಳು, ಸಂಪೂರ್ಣ ಅಲ್ಲಿನ ಗ್ರಾಮ ಪಂಚಾಯತ್ ಮೆಂಬರು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮೆಂಬರ್ ಸಂಪೂರ್ಣವಾಗಿ ಕಾಂಗ್ರೆಸ್ ಸೇರ್ಬಿಟ್ಟಿದ್ದಾರೆ. ಅಲ್ಲಿ ಬಿಜೆಪಿಗೆ ಏನು ಅಸ್ತಿತ್ವನೇ ಇರ್ಲಿಲ್ಲ ಮುಂಚೆಯಿಂದನೂ, ಯಾವತ್ತೂ ಅವ್ರು ಗೆದ್ದು ಇರ್ಲಿಲ್ಲ, ಯಾವ್ದು ಅಸೆಂಬ್ಲಿನಾಗ್ಲಿ ಪಾರ್ಲಿಮೆಂಟ್ ಆಗ್ಲಿ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಈಗ ಒಂದು ಕಡೆ ಫೈಟ್ ಅವ್ರು ಚೆನ್ನಾಗಿ ಕೊಡ್ಬೋದು ಅಂದ್ರೆ ನಮ್ಗೆ ಮಂಗಳೂರಿನ ಫೈಟ್ ಅನ್ನ ಅವರು ಟಿಕೆಟ್ ಅಲ್ಲಿ ನಮ್ಗೆ ಒಂದು ಪೈಪೋಟಿಯನ್ನ ಕೊಡ್ತಾರೆ.
Okay
even ಉತ್ತರ ಕನ್ನಡದಲ್ಲೂ ಕೂಡ ಅದು ಬೆಳಗಾವಿ ಡಿವಿಷನ್ ಹೋಗ್ತದೆ. ಆದ್ರೂ ಉತ್ತರ ಕನ್ನಡದಲ್ಲೂ ಕೂಡ ಇವತ್ತು ಏನು ಆ ಅಲ್ಲಿನ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಟಿಕೆಟ್ ಅನ್ನ ಇವರು ಯಾಕೆ ಡಿನೈ ಮಾಡಿದ್ರು? ಯಾಕಂದ್ರೆ ಇವರ ರಹಸ್ಯ ಕಾರ್ಯಸೂಚಿ ಇತ್ತಲ್ಲ, ಸಂವಿಧಾನವನ್ನ ಬದಲಾಯಿಸುವಂತ ರಹಸ್ಯ ಸೂಚನೆ ಇತ್ತಲ್ಲ ಕಾರ್ಯಸೂಚಿ, ಅದನ್ನ ಅವರು ರಿವೀಲ್ ಮಾಡ್ಬಿಟ್ಟಿದ್ರು, ಬಹಿರಂಗಗೊಳಿಸ್ಬಿಟ್ಟಿದ್ರು.
okay
ಸೊ ಆ ಬಿಜೆಪಿಯ ಏನು ರಹಸ್ಯ ಸೂಚನೆ ಬಹಿರಂಗಗೊಳಿಸಿ ಅದಕ್ಕಾಗಿ ಟಿಕೆಟ್ ಅವ್ರನ್ನ ಡಿನೈ ಮಾಡಿದ್ದಾರೆ. ಅದು ಬಿಟ್ರೆ ಬೇರೆ ಕಾರಣಗಳೇನಿದೆ? ಬೇರೆ ಕಾರಣಗಳು ಯಾವ ಕಾರಣ?
ರೈಟ್ ಸರ್, ವಾಪಸ್ ಬರ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಳ್ತೀನಿ. ಬ್ರೇಕ್ ನಂತರ ನಾವು ಚರ್ಚೆ ಮುಂದುವರ್ಸೋಣ. ಬರ್ತೀನಿ ಸಂಕೀರ್ತ್, ತಮ್ಮ ಒಂದು ಚಿಕ್ಕ ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.